ಇದೆಲ್ಲನೂ ಕೆಲಸ ಮಾಡ್ತೀರಾ ಅಂತ ಕೆಲವರು ಅನ್ಕೋಬೋದು. ಹೌದು, ಈ ಥರ ಕೆಲಸಗಳನ್ನು ಮಾಡಿ ಇದು ನನ್ನ ವೃತ್ತಿ, ನನಗೆ ತುಂಬ ಇಷ್ಟವಾದ ವೃತ್ತಿ. ಅಡುಗೆ ಮಾಡೋದಾಗಲಿ ಏನೇ ಕೆಲಸ ಮಾಡೋದಾಗಲಿ ನಂಗೆ ತುಂಬ ಖುಷಿ ಕೊಡುತ್ತೆ. ಇದರಿಂದ ನಾನು ತುಂಬ ಹ್ಯಾಪಿಯಾಗೂ ಇರ್ತೀನಿ. ಹಾಗೆ ಬೇರೆ ನನಗೆ ಯಾವುದೇ ಯೋಚನೆ ಬರಲ್ಲ, ಕೆಲಸದ ಕಡೆ ಜಾಸ್ತಿ ಗಮನ ಕೊಡ್ತೀನಿ. ಬನ್ನಿ ವಿಡಿಯೋನ ಪೂರ್ತಿ ನೋಡಿ. ಹಾಯ್ ಫ್ರೆಂಡ್ಸ್, ನಾನು ಟೆರೆಸ್ ಮೇಲಿದ್ದೀನಿ. ಇದೇನಪ್ಪ ಟೆರೆಸ್ ಮೇಲೆ ಇದ್ಕೊಂಡು ವಿಡಿಯೋನ ಅಂತ ಅಂದ್ಕೊಂಡ್ರಾ? ಸೊ ಟೆರೆಸ್ ಮೇಲೆ ಒಂದು ನೀಟಾಗಿ ಕ್ಲೀನಾಗಿರೋ ಒಂದು ಬೆಡ್ಶೀಟ್ ಹಾಕಿದ್ದೀನಿ. ಸೊ ಯಾಕೆ ಸಂಡಿಗೆ ಅಲ್ಲ, ಹಪ್ಪಳ ಅಲ್ಲ, ಇವತ್ತು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಖಾರದ ಪುಡಿ ಆರ್ಡ್ರ್ ಇತ್ತು. ಇದು ಕತ್ರಿ ಎಲ್ಲೋ ಇಟ್ಟೆ. ಸೊ ನೋಡಿ, ಮೆಣಸಿನ್ಕಾಯಿ ಅಂದರೆ ಖಾರದ ಪುಡಿ ಆರ್ಡ್ರ್ ಇದೆ. ಸೊ ಕತ್ರಿ ತೊಗೊಂಡು ಬಂದೆ, ಕೆಳಗೆ ಬಿಟ್ಟನೋ ಏನೋ ಗೊತ್ತಿಲ್ಲ. ಇನ್ನೊಂದು ಕತ್ರಿ ತೊಗೊಂಡು ಬಂದಿದ್ದೆ, ಎಲ್ಲಿಟ್ನೋ ಗೊತ್ತಿಲ್ಲ ಫ್ರೆಂಡ್ಸ್. ನೋಡಿ ಹೇಗಿದೆ ಮೆಣಸಿನ್ಕಾಯಿ ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಬೆಳಕಿಗೆ ದ್ಯಾಮ್ನೂರು ಕಾಯಿ ತುಂಬ ಚೆನ್ನಾಗಿದ್ದಾವೆ. ಅಂದರೆ ನಿಮಗೆ ಒಂದೇ ಥರ ಎಲ್ಲ ಕಾಯಿನೂ ಒಂದೇ ಥರ ಇದ್ದಾವೆ. ನೋಡಿ, ಇದು ಒಣಗಿಸ್ಬಿಟ್ಟು ದುಂಬೆಲ್ಲ ತೆಗಿಬೇಕು. ನೋಡಿ, ಈ ಥರ ಹಸಿ ಇದ್ದಾವೆ ಸ್ವಲ್ಪ. ಇವಾಗ ಇಲ್ಲಿ ಹಾಕ್ತೀನಿ ಒಣಗಕ್ಕೆ. ನೋಡಿ ಫ್ರೆಂಡ್ಸ್, ಈ ಥರ ಒಣಗಿಸ್ತೀನಿ, ಚೆನ್ನಾಗಿ ಒಣಗಬೇಕಿದು. ನೋಡಿ ಫ್ರೆಂಡ್ಸ್, ಈ ಥರ ತೆಳುವಾಗಿ ಒಣಗಿಸಿದ್ದೀನಿ. ಇದು ಚೆನ್ನಾಗಿ ಒಂದು ಎರಡು ದಿನ ಒಣಗಿಸ್ಬಿಟ್ಟು ಆಮೇಲೆ ಬಿಡುವಿದ್ದಾಗ ಸ್ವಲ್ಪ ದುಂಬೆಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ಆಮೇಲೆ ಮಿಷಿನಿಗೆ ಹೋಗಿ ಹೇಗೆ ಕುಟ್ಟಿಸ್ತೀವಿ. ಸೊ ಬೀಸಲ್ಲ ನಾವು, ಬೀಸಿದರೆ ನಮಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಮಿಷಿನಿಗೆ ಹೋಗಿ ಕುಟ್ಟಿಸ್ಕೊಂಡು ಬರ್ತೀವಿ. ಸೊ ಹೇಗೆಲ್ಲ ಕುಟ್ಟಿಸ್ಕೊಂಬರ್ತೀನಿ, ಖಾರದ ಪುಡಿ ಹೇಗೆಲ್ಲ ಮಾಡಿಕೊಡ್ತೀನಿ ಅಂತ ತೋರಿಸ್ತೀನಿ ಕಂಪ್ಲೀಟಾಗಿ. ಸೊ ಬೇಸಿಗೆಗಾಲ ಬಂದಾಗ ನಮಗೆ ಇದು ಕೆಲಸ, ಖಾರದ ಪುಡಿ ಮಾಡ್ಕೊಳ್ಳೋದು, ಹಪ್ಪಳ ಸಂಡಿಗೆ ಎಲ್ಲ ಮಾಡ್ಕೊಳ್ಳೋದು. ಸೊ ಈ ಥರ ನನಗೆ ಆರ್ಡ್ರ್ ಬಂದಿದೆ ಫ್ರೆಂಡ್ಸ್. ನೋಡಿ. ಹಾಯ್ ಫ್ರೆಂಡ್ಸ್, ನೋಡಿ ನೆನ್ನೆ ಮೆಣಸಿನ್ಕಾಯಿ ಎಲ್ಲ ಮೇಲೆ ಒಣಗಿಸಿದ್ದೆ. ಇವತ್ತು ಹಾಕಕ್ಕೆ ಹೋಗಿಲ್ಲ, ಸ್ವಲ್ಪ ಆರಿಸ್ಕೊಂಬಿಡೋಣ ಅಂತ ಹೇಳಿ ಇಷ್ಟು ಆರಿಸಿದ್ದೀನಿ, ಇನ್ನೂ ಇಷ್ಟಿದೆ, ನೋಡೋಣ ಎಷ್ಟಾಗುತ್ತೋ ಅಷ್ಟು ಆರಿಸ್ತೀನಿ. ಸೊ ಇವತ್ತು ಅಡುಗೆ ಕೆಲಸ ಜಾಸ್ತಿ ಇಲ್ಲ, ಹಾಗಾಗಿ ಅವಾಗಲೇ ಕುತ್ಕೊಂಡಿದ್ದೆ. ಎಲ್ಲ ಕಡೆ ರಂಪ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಇದೆಲ್ಲ ಆರಿಸಿದ ಮೇಲೆ ಹೋಗಿ ಕುಟ್ಟಿಸ್ಕೊಂಡು ಬರಬೇಕು.
ಜೊತೆಗೆ ಯಾರಾದರೂ ಇದ್ದರೆ ಮಾತಾಡ್ಕೊಂಡು ಪಟ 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 ತೆಗಿಯೋದು. ಸೊ ಇವಾಗ ನನ್ನ ಜೊತೆಗೆ ನೀವೆಲ್ಲ ಇದ್ದೀರಾ. ಸೊ ನನ್ನ ವೈ ಟಿ ಫ್ಯಾಮಿಲಿ ಜೊತೆಗೆ ನಾನು ಮಾತಾಡ್ಕೊಂಡು ಮೆಣಸಿನ್ಕಾಯಿ ಆರಿಸ್ತಾ ಇದ್ದೀನಿ. ಇವತ್ತು ಶಿವರಾತ್ರಿ ಬೇರೆ. ಶಿವರಾತ್ರಿಗೆ ಉಪವಾಸ ಇದ್ದೀವಿ ನಾನು ನನ್ನ ಮಗಳು. ಸೊ ನನ್ನ ಮನೆಯವರು ನಮ್ಮ ಮನೆಯವರು ನೈಟ್ ಬರ್ತಾರೆ, ಅವ್ರಿಗೆ ಏನಾದರೂ ಒಂಚೂರು ಮಾಡಿದ್ರಾಯಿತು. ಸೊ ಮಧ್ಯಾಹ್ನಕ್ಕೆ ಸ್ವಲ್ಪ ಕೆಲಸ ಕಡಿಮೆ ಆಯಿತು, ಹಾಗಾಗಿ ಮೆಣಸಿನ್ಕಾಯಿ ಆರಿಸ್ಕೊಂಬಿಡೋಣ ಅಂತ ಹೇಳಿ ಕುತ್ಕೊಂಡಿದ್ದೀನಿ. ಸೊ ಮೆಣಸಿನ್ಕಾಯಿ ತರೋದು ಈಸಿ, ಬಟ್ ದುಂಬೆಲ್ಲ ತೆಗೆದು ಒಣಗ್ಸೋದು ಮತ್ತು ತೆಕ್ಕೊಂಡು ಬರೋದು. ಸೊ ಚೆನ್ನಾಗಿ ಒಣಗಾದ್ಮೇಲೆ ಹೋಗಿ ಕುಟ್ಟಿಸ್ಕೊಂಬರ್ಬೇಕು. ಸೊ ಕುಟ್ಟಿಸ್ಕೊಂಡು ಮಷೀನಲ್ಲೂ ಮಿಷಿನ್ಗೆ ಹೋದಾಗ ನಾವು ಅಲ್ಲೂ ಕೂಡ ತುಂಬಾ ರಶ್ ಇರುತ್ತೆ. ಸೊ ಫುಲ್ಲು ಕ್ಯೂ ಇರುತ್ತೆ, ಬೇಗ ಹೋಗಬೇಕು, ಬೆಳಗ್ಗೆ ಬೇಗ ಹೋಗಿ ಕುಟ್ಟಿಸ್ಕೊಂಡು ಬರೋದು. ನೋಡಿ ಫ್ರೆಂಡ್ಸ್, ಈ ಥರ ರಂಪ ಮಾಡಿಕೊಂಡು ಹಸಿ ಒಣಮೆಣ್ಸಿನ್ಕಾಯಿ ದುಂಬೆಲ್ಲ ತೆಗಿತಾ ಇದ್ದೀನಿ. ಯಾವುದೂ ಈಸಿ ಅಲ್ಲ ಅಲ್ಲ ಫ್ರೆಂಡ್ಸ್, ಅವ್ರವ್ರ ಕೆಲಸ ಅವರಿಗೆ ಕಷ್ಟ ಅಂತ ಅನಿಸುತ್ತೆ, ಬಟ್ ಮಾಡಿದ್ರೆ ಈಸಿ ಅಷ್ಟೆ. ನಿನ್ನೆ ಹಾಕಿದ್ದಕ್ಕೆ ಒಣಗಿಬಿಟ್ಟಿದ್ದಾವೆ, ಇನ್ನು ಒಂದು ಸರ್ತಿ ಒಣಗಿಸಿದ್ರೆ ಆಯಿತು. ಈ ಮ ಬಾಕಿ ಟೈಮಲ್ಲಿ ಉಪವಾಸ ಅಂದರೆ ಉಪವಾಸ ಇರಲ್ವಲ್ಲ ನಮಗೆ, ಆವಾಗ ಹಣ್ಣು ತಿನ್ನಬೇಕು, ಅದು ತಿನ್ನಬೇಕು, ಇದು ತಿನ್ನಬೇಕು ಅನಿಸ್ತಿರುತ್ತೆ. ಇವಾಗ ಇಷ್ಟೊಂದು ಹಣ್ಣು ಇದೆ, ಹಣ್ಣೇ ತಿನ್ನೋಕ್ಕಾಗ್ತಿಲ್ಲ, ಯಪ್ಪ ಸಾಕು ಬೇಡ ಅನಿಸ್ತಾ ಇದೆ. ಹಾಗೆ ಎಲ್ಲ ಇದ್ದಾಗ ತಿನ್ನೋಕ್ಕಾಗಲ್ಲ. ಸಂಜೆವರೆಗೂ ಎಷ್ಟಾಗುತ್ತೋ ನೋಡೋಣ. ಇನ್ನು ಇಷ್ಟಿದೆ ನೋಡಿ ಫ್ರೆಂಡ್ಸ್, ಹತ್ತು ಕೆ ಜಿ ಹತ್ತು ಕೆ ಜಿ ಮೆಣಸಿನ್ಕಾಯಿ. ಇದೆಲ್ಲ ತೊಟ್ಟೆಲ್ಲ ತೆಗೆದ್ಬಿಟ್ಟು ಬಿಸಿಲಿಗೆ ಒಂದು ಎರಡು ದಿನ ಚೆನ್ನಾಗಿ ಹಾಕಬೇಕು. ಅಂದರೆ ನಿಮಗೆ ಮಿಷಿನಿಗೆ ತೊಗೊಂಡೋದಾಗ ತುಂಬ ಬೇಗನೂ ಬರುತ್ತೆ, ಅಂದರೆ ಪೌಡರ್ ಥರ ಆಗುತ್ತೆ, ತರಿ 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 ಆಗಲ್ಲ. ಸೊ ಖಾರದ ಪುಡಿ ನೈಸಾಗಿ ಬರುತ್ತೆ. ಹಾಗೆ ಮಿಷಿನಲ್ಲಿ ತುಂಬ ಹೊತ್ತು ಹಿಡಿಯೋದು ಇಲ್ಲ. ನೀವು ಒಣಗಿಸಿ ತಗೊಂಡು ಹೋಗಿಲ್ಲ ಅಂದರೆ ಮಿಷಿನಲ್ಲಿ ಗಂಟೆ ಗಂಟಲೆ ಮತ್ತೆ ಹಾಕಬೇಕಾಗುತ್ತೆ. ಸೊ ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಇವಾಗ ಎರಡು ದಿನ ಎಲ್ಲ ಕ್ಲೀನಾಗಿ ಆರಿಸ್ಬಿಟ್ಟು ಬಿಸಿಲಿಗೆ ಒಣಗಿಸಿ ತೊಗೊಂಡು ಹೋಗ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ಬಿಟ್ಟು ಸ್ನಾನ ಮುಗಿಸ್ಕೊಂಡು ನಾನು ಇದು ಖಾರದ ಪುಡಿ ಮಿಷಿನಿಗೆ ಬಂದೆ.
ಇದು ಎರಡು ಒಂದೇ. ಇದು.
ಹಾಗೆ ಅದಕ್ಕೆ ರಿಫೈನ್ಡ್ ಆಯಿಲ್ ಎಣ್ಣೆ, ಎರಡು ಪ್ಯಾಕೆಟ್ ಉಪ್ಪು ತೊಗೊಂಡು ಬಂದ್ವಿ. ಸೊ ವರ್ಷ ತನಕ ಇಡೋದಲ್ಲ, ಹಾಗಾಗಿ ಒಳ್ಳೆ ರಿಫೈನ್ಡ್ ಆಯಿಲ್ ಎಣ್ಣೆನೇ ಹಾಕ್ಕೊಳ್ಳೋದು. ಹಾಗೆ ಉಪ್ಪು ಹಾಕಿದರೆ ವರ್ಷಾನುಗಟ್ಟಲೆ ಇಟ್ಟರು ಕೆಡೋದಿಲ್ಲ ಅನ್ನೋ ಉದ್ದೇಶದಲ್ಲಿ ಉಪ್ಪು ಕೂಡ ಹಾಕ್ತಾರೆ. ಇಲ್ಲಿ ನೋಡಿ ನಮ್ಮದು ಕುಟ್ಟೋ ಮಿಷಿನು ಸುಮಾರು ಜನ ನೋಡಿರಲ್ಲ ಅನಿಸುತ್ತೆ. ಸೊ ನಾವು ನಾವು ಮಾಡ್ಕೊಳ್ಳೋದು ಖಾರ. ಸೊ ಪ್ರತಿ ವರ್ಷ ಈ ಥರನೇ ನಾವು ಕುಟ್ಟಿಸ್ಕೊಂಡು ತೊಗೊಂಡು ಹೋಗೋದು. ಮಿಷಿನಿಗೂ ಕೂಡ ಹಾಕಿ ಒಂದು ಹತ್ತು ನಿಮಿಷದಲ್ಲಿ ನಮಗೆ ಪೌಡರ್ ರೆಡಿ ಆಗುತ್ತೆ. ಬಟ್ ನಮಗೆ ಅದು ಇಷ್ಟ ಆಗೋದಿಲ್ಲ. ಅಡುಗೆ ತುಂಬ ರುಚಿಕರ, ಹಾಗೆ ನಿಮಗೆ ನಾನ್ ವೆಜ್ ಅಡುಗೆನೇ ಆಗಲಿ ಏನೇ ಪಲ್ಯಗಳು ಮಾಡಲಿ ನೀವು ರೆಡ್ ಚಿಲ್ಲಿ ಪೌಡರ್ ಹಾಕಿ ತುಂಬ ಚೆನ್ನಾಗಿ ಕಲರ್ ಕೂಡ ಬರುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಯಾಕಂದರೆ ನೋಡಿ ಹೇಗೆ ಕುಟ್ತಾ ಇದೆ ಗೊತ್ತಾ, ನಾನಿಲ್ಲಿ ಏಳು ಗಂಟೆಗೆ ಬಂದಿದ್ದು, ಸುಮಾರು ಹನ್ನೊಂದು ಗಂಟೆ ತನಕ ನಂದು ಒಬ್ಳದು ಆಗಿದೆ. ಸೊ ಏಳುವರೆಯಿಂದ ಅವರು ಹಾಕಿದರು ಎಲ್ಲ, ಅವರು ಅವಾಗ ಜಸ್ಟ್ ಬಂದರು, ನಾನು ಬೆಳಗ್ಗೆನೇ ಬೇಗ ಬಂದಿದ್ವಿ, ನಿಮ್ಮದೇ ಫಸ್ಟ್ ಹಾಕ್ತೀನಿ ಅಂತ ಹೇಳಿ ಹಾಕಿ ನೋಡಿ ಈ ಥರ ಜರಡಿ ಅಂದರೆ ತರಿ ತರಿಯಾಗಿ ನಿಮಗೆ ದಪ್ಪ ದಪ್ಪ ಖಾರದ ಪುಡಿ ಬರುತ್ತಲ್ಲ, ಸೊ ಅದೆಲ್ಲ ಜರಡಿ ಮಾಡುತ್ತೆ ಈ ಮಿಷಿನು. ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಸೊ ನನಗೆ ಆರ್ಡರ್ ಬಂದಿರೋದ್ರಿಂದ ನಾನು ಅವರಿಗೂ ಕುಟ್ಟಿನೇ ಕೊಡಬೇಕು ಅಂತ ಹೇಳಿದರು. ಸರಿ, ನಾವು ಕುಟ್ ಕುಟ್ಟೋದೆ ನಮ್ಮ ಮನೆಗೆ ನಾವು ಕುಟ್ಕೊಂಡೇ ಇಟ್ಕೊಳ್ಳೋದು. ಸೊ ಹಾಗಾಗಿ ಅವರಿಗೂ ಅದೇ ಥರ ಒಳ್ಳೆ ಎಣ್ಣೆ ಉಪ್ಪು ಎಲ್ಲ ಹಾಕಿ ಕುಟ್ಟಿಸ್ಕೊಂಡು ರೆಡಿ ಮಾಡ್ತಾಯಿದ್ದೀವಿ. ಸೊ ಎಲ್ಲ ಕುಟ್ಟಾದಮೇಲೆ ಎಣ್ಣೆ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೊಟ್ಟು, ಸೊ ಅಲ್ಲಿನೇ ನಾನು ವೆಯ್ಟ್ ಅಂದರೆ ಒಬ್ಬೊಬ್ಬರಿಗೆ ಎಷ್ಟು ಕೊಡಬೇಕು ಅಂತ ಹೇಳಿ ಎಲ್ಲ ತೂಕ ಮಾಡ್ಕೊಂಡು ತೊಗೊಂಡು ಬಂದೆ. ಸೊ ಮನೆಗೆ ಬಂದು ಸ್ವಲ್ಪ ಗಾಳಿಗೆ ಹಾಕಬೇಕು, ಅದು ಬಿಸಿ ಇರುತ್ತೆ. ಸೊ ಎರಡು ದಿನ ಈ ಥರ ಗಾಳಿಗೆ ಹಾಕಿ ನೆಕ್ಸ್ಟ್ ನಾನು ಎರಡು ಕವರಲ್ಲಿ ಇಬ್ರಿಗೆ ಕೊಡಬೇಕಲ್ಲ, ಸೊ ಹಾಕಿ ಹೋಗಿ ಕೊಟ್ಟು ಬರ್ತೀನಿ. ಸೊ ನೋಡಿ ಈ ಥರ ನಮಗೆ ಖಾರದ ಪುಡಿ ರೆಡಿ ಆಗುತ್ತೆ, ವರ್ಷದ ಖಾರದ ಪುಡಿ. ಸೊ ತುಂಬ ಚೆನ್ನಾಗಿ ಇರುತ್ತೆ. ಸೊ ಈ ಥರ ನನಗೆ ಆರ್ಡ್ರ್ ಬಂದಾಗ ಮಾಡಿ ಕೊಡ್ತೀನಿ. ಖಂಡಿತ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಹಾಗೆ ಕುಟ್ಟೋ ಮಿಷಿನ್ ಸುಮಾರು ಜನ ನೋಡಿ ನೋಡಿರಲಿಲ್ಲ ಅಂತ ಹೇಳಿದರು. ಸೊ ಈ ಥರ ಇರುತ್ತೆ ಕುಟ್ಟೋ ಮಿಷಿನು. ಇದನ್ನು ತಣ್ಣಗೆ ಮಾಡಿ ನಾನು ಹೋಗಿ ನಾಳೆ ಸಂಜೆ ಹೋಗಿ ಅವರಿಗೆ ತಲುಪಿಸ್ತೀನಿ. ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದ್ದಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ಓಕೆ, ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Bye bye friends, take care.